Koppal Gavisiddeshwara ರಥೋತ್ಸವಕ್ಕೆ ಚಾಲನೆ ನೀಡಿದ ಮೇಘಾಲಯದ ರಾಜ್ಯಪಾಲರ ಸಿಎಚ್ ವಿಜಯಶಂಕರ್. ಐದು ಲಕ್ಷಕ್ಕೂ ಅಧಿಕ ಭಕ್ತರ ಸಮ್ಮುಖದಲ್ಲಿ ಜರುಗಿದ ರಥೋತ್ಸವ. ಉತ್ತುತ್ತಿ ಎಸೆದು ಭಕ್ತಿ ಸಮರ್ಪಣೆ ಮಾಡಿದ ಭಕ್ತರು. ಗವಿಮಠಕ್ಕೆ ಬರುವ ಎಲ್ಲ ದಿಕ್ಕುಗಳಿಂದಲೂ ಜನ ಪ್ರವಾಹದ ರೀತಿಯಲ್ಲಿ ಬರುತ್ತಿದ್ದರು. ಗೋಧೂಳಿಯ ಸಮಯ ಸಮೀಪಿಸುತ್ತಿದ್ದಂತೆಯೇ ಜನ ಮಹಾರಥೋತ್ಸವಕ್ಕೆ ಸಾಕ್ಷಿಯಾಗಿ ಧನ್ಯತಾ ಭಾವ ಮೆರೆದರು. ಗವಿಮಠದ ವಿಶಾಲವಾದ ಆವರಣದಿಂದ ಆರಂಭವಾದ ಮಹಾರಥೋತ್ಸವದ ಯಾತ್ರೆ ಸುರಕ್ಷಿತವಾಗಿ ಪಾದಗಟ್ಟೆ ಮುಟ್ಟಿ ವಾಪಸ್ ಸ್ವಸ್ಥಾನಕ್ಕೆ ಬರುತ್ತಿದ್ದಂತೆ ಜನ ಚಪ್ಪಾಳೆ ಹೊಡೆದು ಸಂಭ್ರಮಿಸಿದರು.
ಪೇಪರಲ್ಲಿ ನೋಡಿ ಜಾತ್ರೆ ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಒಂದು ಹದಿನೈದು ಜನ ಒಂದು ವ್ಯಾನ್ ಮಾಡ್ಕೊಂಡು ಇಲ್ಲಿ ಬಂದಿದ್ದೀವಿ. ತುಂಬ ಸಂತೋಷ ಆಯಿತು, ಚೆನ್ನಾಗಿದೆ, ವ್ಯವಸ್ಥಿತವಾಗಿದೆ ಎಲ್ಲ.
ಇಲ್ಲಿ ನೋಡ್ತಕ್ಕಂಥ ಸ್ಥಳಗಳು ತುಂಬ ಚೆನ್ನಾಗಿದಾವು. ಈ ಗವಿಸಿದ್ದಪ್ಪನ ಮಠದ ದಾಸೋಹ ಆಯಿತು, ದೇವಸ್ಥಾನದ ಆಡಳಿತ ಮಂಡಳಿ ಎಲ್ಲ ತುಂಬ ಚೆನ್ನಾಗಿದೆ. ಇಲ್ಲಿ ವ್ಯವಸ್ಥೆ ಚೆನ್ನಾಗಿದೆ. ಹಾಗಾಗಿ ನಾವು ಪ್ರತಿ ವರ್ಷ ಬಂದು ದೇವ್ರ ದರ್ಶನ ಮಾಡಿಕೊಂಡು ಹೋಗ್ತೀವಿ.
ನಾವು ಫಸ್ಟ್ ಟೈಮ್ ಈ ಸಲ ಇಲ್ಲಿ ಈ ಕ್ಷೇತ್ರ ಬಂದದ್ದು. ಇಲ್ಲಿ ವ್ಯವಸ್ಥೆ, ಈ ಜಾಗ ನೋಡಿ ನಮಗೂ ತುಂಬ ಖುಷಿ ಆಗ್ತದೆ. ಅದು ಕ್ಲೀನು ಮತ್ತು ನೋಡೋಕ್ಕೆ ಹೆಮ್ಮೆ ಅನಿಸ್ತದೆ ನಮಗೆ.
ನಾವಿಲ್ಲೆಲ್ಲ ವರ್ಕ್ ಮಾಡ್ತಿರೋದು ಸ್ವಯಂ ಸೇವಕರಾಗಿ, ಅಂದರೆ N S N S S ಕಡೆಯಿಂದ. ನಮ್ಮ ಕೆಲಸ ಏನಿಲ್ಲ, ಇಲ್ಲಿ ಬಂದಂಥ ಅತಿಥಿಗಳಿಂದ ಚೆನ್ನಾಗಿ ಮಾತಾಡಿಸಿ ಅವ್ರನ್ನ ನೀಟಾಗಿ ಕಳಿಸ್ಬೇಕು. ಮತ್ತು ಇಲ್ಲಿ ಏನೇ ಸ್ವಚ್ಛತೆ ಇರಲಿಲ್ಲ ಅಂದರೆ ಅದನ್ನ ನಾವು ಸ್ವಚ್ಛತೆಯಾಗಿ ಕಾಪಾಡ್ಕೊಳ್ಬೇಕು.
ಊಟ, ರೊಟ್ಟಿ, ಕಾಳು, ಬದನೆಕಾಯಿ ಪಲ್ಯ, ಮಾದ್ಲಿ, ಆ ಮಾದ್ಲಿಯಲ್ಲಿ ಪ್ರತ್ಯೇಕವಾಗಿ ತುಪ್ಪ, ಹಾಲು, ಅನ್ನ, ಸಾಂಬಾರು, ಹುಣ್ಸೆ ತೊಕ್ ಹುಣ್ಸೆ ಚಟ್ನಿ ಪುಡಿ, ಪ್ರತಿಯೊಂದು ಬಹಳ ಒಬ್ಬ ಒಬ್ಬ ಭಕ್ತರಿಗೂ ಕೂಡ ಮಿಸ್ ಆಗದೆ ಹಂಗೆ ಸತತವಾಗಿ ಎಲ್ಲರೂ ಹಾಗೆ ಊಟ ಮಾಡುವಷ್ಟು ವ್ಯವಸ್ಥೆ ಬಹಳ ಚೆನ್ನಾಗಿದೆ.